ಎಲ್ಲರಿಗೂ ನಮಸ್ಕಾರಗಳು.
ನನ್ನ ಹೆಸರು ಶ್ರಾವಿಕಾ. ಶಿವಮೊಗ್ಗದ ಗೋಪಾಳದಲ್ಲಿರುವ ಸ್ವರಾತ್ಮಿಕಾ ಸಂಗೀತ ವಿದ್ಯಾಲಯದಲ್ಲಿ ನಾನು ಕರ್ನಾಟಕ ಶಾಸ್ತ್ರೀಯ ಸಂಗೀತ ಹಾಗೂ ಸುಗಮ ಸಂಗೀತವನ್ನು ಅಭ್ಯಾಸ ಮಾಡುತ್ತಿದ್ದೇನೆ. ನನ್ನ ಗುರುಗಳು ಶ್ರೀಮತಿ ರಾಜಲಕ್ಷ್ಮಿಯವರು. ತಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ದೀಪಾವಳಿಯು ಅತ್ಯಂತ ಸಡಗರದಿಂದ ನಡೆಯುತ್ತಿದೆ. ಬಣ್ಣಗಳ ಹಬ್ಬ ದೀಪಾವಳಿ. ಈ ದೀಪಾವಳಿ ಹಬ್ಬದಲ್ಲಿ ಬರುವ ಎರಡನೆಯ ದಿನದ ಹಬ್ಬ ಲಕ್ಷ್ಮೀ ಪೂಜೆ. ಈ ಲಕ್ಷ್ಮೀ ಪೂಜೆ ಪ್ರಯುಕ್ತ ನಮ್ಮ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಾದ ನಾವು ಭಕ್ತಿ ಸಂಗಮ ಎಂಬ ಭಕ್ತಿ ಗೀತೆಗಳನ್ನು ಆಧರಿಸಿದ ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಿದ್ದೇವೆ. ತಾವೆಲ್ಲರೂ ಕಾರ್ಯಕ್ರಮವನ್ನು ವೀಕ್ಷಿಸಿ, ಆಲಿಸಿ, ಆಶೀರ್ವದಿಸಬೇಕೆಂದು ಕೇಳಿಕೊಳ್ಳುತ್ತಾ ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರಗಳು.
ಮಹಾಲಕ್ಷ್ಮೀ ಜಗನ್ಮಾತಾ ಮಧುಸೂದನ ಪ್ರಿಯ ಮನಮೋಹಿನಿ. ಮಹಾಲಕ್ಷ್ಮೀ ಜಗನ್ಮಾತಾ ಮಧುಸೂದನ ಪ್ರಿಯ ಮನಮೋಹಿನಿ. ಮಧುಸೂದನ ಪ್ರಿಯ ಮನಮೋಹಿನಿ.
ಆದಿಲಕ್ಷ್ಮೀ ಧನಧಾನ್ಯಲಕ್ಷ್ಮೀ ಸೌಭಾಗ್ಯಲಕ್ಷ್ಮೀ ಸಂತಾನಲಕ್ಷ್ಮೀ. ಆದಿಲಕ್ಷ್ಮೀ ಧನಧಾನ್ಯಲಕ್ಷ್ಮೀ ಸೌಭಾಗ್ಯಲಕ್ಷ್ಮೀ ಸಂತಾನಲಕ್ಷ್ಮೀ. ವೀರ್ಯಲಕ್ಷ್ಮೀ ಧೈರ್ಯಲಕ್ಷ್ಮೀ, ವೀರ್ಯಲಕ್ಷ್ಮೀ ಧೈರ್ಯಲಕ್ಷ್ಮೀ, ಶ್ರೀವರಲಕ್ಷ್ಮೀ ಪಾಹಿ ಮಾಂ, ಶ್ರೀವರಲಕ್ಷ್ಮೀ ಪಾಹಿ ಮಾಂ.
ಚಂಚಲ ಸುಮಂಗಲ ವಸುಂಧರ ವಸುಪ್ರದ, ಚಂಚಲ ಸುಮಂಗಲ ವಸುಂಧರ ವಸುಪ್ರದ, ಪದ್ಮಿನಿ ಸುನಂದಿನಿ ನಿರಂಜನಿ ಭಾರ್ಗವಿ, ಪದ್ಮಿನಿ ಸುನಂದಿನಿ ನಿರಂಜನಿ ಭಾರ್ಗವಿ, ಅಮಲೆ ಕಮಲೆ ವಿಮಲೆ ಹರಿವಲ್ಲಭೆ ಶುಭೆ ಅಮಲೆ ಕಮಲೆ ವಿಮಲೆ ಹರಿವಲ್ಲಭೆ ಶುಭೆ. ಮಂದಹಾಸ ಚಂದ್ರವದನ ಶೀತಲಾಂ ನಮಾಮ್ಯಹಂ. ಮಂದಹಾಸ ಚಂದ್ರವದನ ಶೀತಲಾಂ ನಮಾಮ್ಯಹಂ. ಮಂದಹಾಸ ಚಂದ್ರವದನ ಶೀತಲಾಂ ನಮಾಮ್ಯಹಂ. ಮಹಾಲಕ್ಷ್ಮೀ ಜಗನ್ಮಾತಾ ಮಧುಸೂದನ ಪ್ರಿಯ ಮನಮೋಹಿನಿ. ಮಹಾಲಕ್ಷ್ಮೀ ಜಗನ್ಮಾತಾ ಮಧುಸೂದನ ಪ್ರಿಯ ಮನಮೋಹಿನಿ. ಮಧುಸೂದನ ಪ್ರಿಯ ಮನಮೋಹಿನಿ. ಮಧುಸೂದನ ಪ್ರಿಯ ಮನಮೋಹಿನಿ.